ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಇವತ್ತು ನಮ್ಮ ನಾಗೇಶ್ ಅಣ್ಣವ್ರ ತೋಟದಲ್ಲಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಆಕ್ಚುಲಿ ಹೇಳಬೇಕಂದ್ರೆ ನಮ್ಮ ನಾಗೇಶ್ ಅಣ್ಣವರು ಬೆಳಗ್ಗೆನೆ ರೋಗಕ್ಕೆ ಮತ್ತೆ ಊಜಿಗೆಲ್ಲ ಸ್ಪ್ರೇ ಮಾಡ್ತಿದ್ರು. ಸೊ ಅವ್ರ ಕಡೆಯಿಂದ ಕೆಲವೊಂದು ಇನ್ಫಾರ್ಮೇಶನ್ ನಮ್ಮ ರೈತರಿಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ರೈತರಿಗೂ ನಾವು ಮಾಡ್ತಕ್ಕಂಥ ವಿಡಿಯೋ ಉಪಯೋಗ ಆಗ್ಲಿ ಅನ್ನೋ ಅಂತ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಬೆಳಗ್ಗೆನೆ ಸ್ಪ್ರೇ ಮಾಡ್ತಿದ್ರಿ. ಸೊ ನೀವು ಏನ್ ಸ್ಪ್ರೇ ಮಾಡ್ತಿದ್ದೀರಾ, ನಮ್ಮ ರೈತರಿಗೆ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿ ನೀವು ತಿಳಿಸ್ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಅಣ್ಣ. ಯಾವ್ದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀರಾ ಅಣ್ಣ ನೀವು ಫಸ್ಟ್? ನೀವು
ರೋಗಕ್ಕೆ ಟ್ಯಾಗ್ ಮಿಲ್ಲು,
ರೋಗಕ್ಕೆ ಟ್ಯಾಗ್ ಮಿಲ್ ಅಂತ ಹೇಳ್ಬಿಟ್ಟು ಮೆಟಲ್ ಆಕ್ಸಿಲ್ ಸ್ಪ್ರೇ ಮಾಡ್ತಿದ್ದಾರೆ.
ಮೆಟಾಲಾಕ್ಸಿಲ್, ಆಕ್ಷನ್ ಪ್ಲಸ್, ಊಜಿಗೆ
ಆಕ್ಷನ್ ಪ್ಲಸ್ ಅಂತ ಹೇಳ್ಬಿಟ್ಟು ಇದು ಊಜಿಗೆ, ಎಕ್ಸೋಮೆಟ್ ಅಂತ, ಮತ್ತೆ ಸೋಲೋಮಾನ್.
ಎಕ್ಸೋಮೆಟು, ಸೋಲಮನ್, 4,
ಇಷ್ಟು ಪ್ರಾಡಕ್ಟ್ ಅವರು ಇವತ್ತು
1200 ಲೀಟ್ರು.
1200 ಲೀಟರ್ಗೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಅಣ್ಣ ಅದು ಏನೇನಕ್ಕೆ ಮಾಡ್ತಾ ಇದ್ದಾರೆ ಅಣ್ಣ, ಸ್ವಲ್ಪ ಜೋರಾಗಿ ಹೇಳ್ತೀರಾ?
ಹುಳ, ಊಜಿ ಮತ್ತೆ ರೋಗ.
ಹುಳ, ಊಜಿ ಮತ್ತೆ ರೋಗ. ಸ್ನೇಹಿತರೆ, ಯಾವ್ಯಾವ ಪ್ರಾಡಕ್ಟ್ ಅವ್ರು ಯೂಸ್ ಮಾಡ್ತಾ ಇದ್ದಾರೆ ಅದು ತೋರಿಸಿದೀವಿ. ಸೊ ಯಾರಿಗಾದ್ರೂ ರೈತರಿಗೆ ಕೆಲವೊಂದು ಸಜೆಷನ್ ಬೇಕಾಗುತ್ತೆ.
ನಮ್ಮ ತೋಟದಾಗ ಏನು ಇಲ್ಲಲ್ಲ, ರೋಗ ಇಲ್ಲ, ಏನೇನು ಇಲ್ಲ, ಒಂಚೂರು
ಅಣ್ಣವ್ರ ತೋಟದಲ್ಲಿ ಯಾವುದೇ ರೀತಿ ರೋಗ ಇಲ್ಲ, but precautionary better than cure ಅಂತ ಹೇಳ್ತಾರೆ. ಅದು ಬರೋಕ್ಕಿಂತ ಮುಂಚೆನೆ ಅವರು ಪ್ರಿಕಾಷನರಿ ಆಗಿ ಮಾಡ್ತಾ ಇದ್ದಾರೆ. ತೋಟ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ನೋಡ್ಬೋದು, ಒಂದು 3.5 ಎಕರೆ ಟೊಮೊಟೊ ಮಾಡಿದ್ದಾರೆ. ತಳಿ ಬಂದ್ಬಿಟ್ಟು ಸಾಹೋ ಅಂತ ಹೇಳಿ ತುಂಬಾ ಚೆನ್ನಾಗಿ ಬೆಳೆ ಕೂಡ ಮಾಡಿದ್ದಾರೆ.
ಸಹ
ನಮಗೂ ಖುಷಿ ಆಯ್ತು. ಒಂದು ವಿಡಿಯೋ ಮಾಡೋಣ, ಈ ವಿಡಿಯೋ ಮುಖಾಂತರ ಕೆಲವೊಂದು ಯೂಸ್ಫುಲ್ ಇನ್ಫಾರ್ಮೇಶನ್ ನಮ್ಮ ರೈತರಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದೇ ರೀತಿ ಗಿಡ ಸ್ವಲ್ಪ ತೋರ್ಸೋಣ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸರ್ ಹಿಂಗೆ ತೋರಿಸ್ತೀರಾ, ಒಂದ್ ಸ್ವಲ್ಪ ಮುಂದೆ ಬರ್ತೀರಾ? ಮತ್ತೆ ಎಲೆ ನೋಡ್ಬೋದು, ಮತ್ತೆ ಲಾಕ್ಸು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಅಣ್ಣ ಬೇಸಿಕಲಿ ಏನೇನ್ ಕೊಟ್ಟಿದ್ದೀರ ನಾನು ಬೆಡ್ಡಕ್ಕೆ? ನೀವು ಸ್ವಲ್ಪ ಹಂಗೆ ಮುಂದೆ ಹೋಗ್ಬೋದಾ
ಬೆಡ್ಡಿಗೆ ಏನು ಬೇಕಾದಷ್ಟು ಕೊಟ್ಟಿದ್ದಪ್ಪ.
ಅಣ್ಣ? ಏನೇನ್ ಕೊಟ್ಟಿದ್ದೀರ ಅಂತ ತಿಳಿಸ್ಕೊಡ್ಬೋದಾ ಬೆಡ್ಗೆ?
ಬೆಡ್ಡಿಗೆ ಕೊಟ್ಟಿರೋದೆಲ್ಲ ಮರ್ತೋಗಿರ್ತೀರಿ ಬಿಡಪ್ಪ. ಬೇವಿನ ಹಿಂಡಿ, ಕಾನ್ಗಿಂಡಿ, ಜಿಂಕು, ಬೋರಾನು,
ಬೇವಿನ ಹಿಂಡಿ, ಕಾನ್ಗಿಂಡಿ, ಜಿಂಕು,
ಟೋಟಲ್ 20.
ಟೋಟಲ್ 20. ಸುಮಾರು ಪ್ರಾಡಕ್ಟ್ ಇವರು ಬೇಸಿಕಲಿ ಫಸ್ಟ್ ಬೆಡ್ ಹಾಕ್ದವಾಗ ತುಂಬಾ ಪ್ರಾಡಕ್ಟ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಬೆಳೆನೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು. ಮತ್ತೆ ಸ್ನೇಹಿತರೆ, ಮತ್ತೆ ನಾವು ಏನು ಪ್ರಾಡಕ್ಟ್ ತೋರಿಸಿದೀವಿ,
ಗ್ರಾಮ ಹೇಳಲಿ, ಎಲ್ಲ ಹೇಳ್ತೆ, ಊರು ಹೇಳ.
ಮತ್ತೆ ಊರು ಬಂದು ಸೋಲೂರು ಗ್ರಾಮ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವ್ರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಕೆಲವೊಂದು ಯಾರಾದ್ರೂ ರೋಡ್ ಸೈಡ್ ಅಲ್ಲಿ ಓಡಾಡೋರು ನೋಡ್ತಾರೆ ಅಂದ್ರೆ ಕೂಡ ಯಾವ ಊರು ಅಂತ 100% ಕೇಳೇ ಕೇಳ್ತಾರೆ.
ಅಲ್ಲ, ಅದ್ರೊಳಗೆ ಊರ್ ಹಾಕ್ದಿರ ನೀನ್ ಮಾತಾಡ್ಕೊಂಡಿದ್ಬಿಟ್ರೆ.
ಊರು ಬಂದ್ಬಿಟ್ಟು ಸೋಲೂರು ಅಂತ ಹೇಳ್ಬಿಟ್ಟು ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಇನ್ನೂ ಒಂದು ಇನ್ಫಾರ್ಮೇಶನ್ ಏನಾದ್ರೂ ನಮ್ಗೆ ನಮ್ ಕಡೆಯಿಂದ ಸಿಗುತ್ತೆ ಅಂದ್ರೆ 100% ನಾನು ಅದನ್ನ ತಿಳಿಸಿ ನಾನು ಯೂಟ್ಯೂಬ್ ಅಲ್ಲಿ ಕೂಡ ನಾನು ಹಾಕ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ತರ ಇನ್ಫಾರ್ಮೇಶನ್ ನೀವು ಪ್ರತಿಯೊಬ್ಬ ರೈತರಿಗೂ ನೀವು ಶೇರ್ ಮಾಡಬೇಕು ಅಂತ ನಾನು ಹೇಳಿ, ಮತ್ತೆ ನಿಮ್ಗೇನಾದ್ರೂ ಮಾಹಿತಿ ಏನಾದರೂ ಬೇಕಾದ್ರೆ ನಮ್ಮ ನಾಗೇಶಣ್ಣವ್ರು ಕೂಡ ಈ ಸೋಲೂರು ಗ್ರಾಮದಲ್ಲಿ ಇರ್ತಾರೆ.
ಮಾಹಿತಿ
ಬೇಕಾದ್ರೆ ನೀವು ಬಂದು ಬೇಕಾದ್ರೆ ನೀವು ಅವ್ರ ಕಡೆಯಿಂದ ನೀವು ಮಾಹಿತಿ ಕೂಡ ನೀವು ಇದು ಮಾಡ್ಕೋಬೋದು, ತಿಳ್ಕೊಬೋದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.